ಚಂದ್ರಗ್ರಹಣ ಮುಕ್ತಾಯವಾದಂಥ ಹಿನ್ನೆಲೆಯಲ್ಲಿ ಎಂದಿನಂತೆ ದೇವಸ್ಥಾನಗಳು ತೆರೀತಾ ಇದ್ದಾವೆ. ಕೊಪ್ಪಳದ ಅಂಜನಾದ್ರಿ ದೇವಸ್ಥಾನದ ಬೀಗವನ್ನು ತೆರೆದು ಶುದ್ಧೀಕರಣವನ್ನು ಮಾಡಲಾಗಿದೆ. 101 ಎಳನೀರಿನ ಮೂಲಕ ಆಂಜನೇಯನಿಗೆ ಅಭಿಷೇಕ. ದೇವಸ್ಥಾನ ಶುದ್ಧೀಕರಣ ಬಳಿಕ ವಿಶೇಷ ಅಭಿಷೇಕ. ಆಂಜನೇಯ ಬಳಿಕ ರಾಮ ಸೀತಾಗೂ ಕೂಡ ವಿಶೇಷವಾದಂಥ ಪೂಜೆಯನ್ನು ಸಲ್ಲಿಕೆ ಮಾಡಲಾಗ್ತಾ ಇದೆ. ಅಂಜನಾದ್ರಿ ಎಲ್ಲರಿಗೂ ಗೊತ್ತಿರೋ ಹಾಗೇನೆ ಬಹಳ ಮಹತ್ವವನ್ನು ಪಡ್ಕೊಂಡಿರುವಂಥ ದೇವಸ್ಥಾನ, ಐತಿಹಾಸಿಕ ಹಿನ್ನೆಲೆ ಉಳ್ಳಂಥ ದೇವಸ್ಥಾನ, ವಿಶೇಷವಾದಂಥ ದೇವಸ್ಥಾನ. ಇಲ್ಲಿ ಇದೀಗ ಇವತ್ತು ವಿಶೇಷವಾಗಿ ಅಭಿಷೇಕವನ್ನು ಮಾಡಲಾಗ್ತಾ ಇದೆ. 101 ಎಳನೀರಿನ ಅಭಿಷೇಕವನ್ನು ಮಾಡಿ ಪೂಜಾ ಕಾರ್ಯಗಳನ್ನು ಮಾಡ್ತಾ ಇರುವಂಥದ್ದು. ಕೊಪ್ಪಳದ ಅಂಜನಾದ್ರಿ ದೇವಸ್ಥಾನದ ಬೀಗವನ್ನು ಕೂಡ ತೆರೆದು ಶುದ್ಧೀಕರಣವನ್ನು ಮಾಡಲಾಗಿದೆ. ರಾಮ ಮತ್ತು ಸೀತಾಗೂ ಕೂಡ ಇದೆ ಸಂದರ್ಭದಲ್ಲಿ ವಿಶೇಷವಾಗಿ ಪೂಜಾ ಕಾರ್ಯವನ್ನು ಮಾಡಲಾಗಿದೆ. ಅಲ್ಲಿನ ದೃಶ್ಯವನ್ನು ನೀವು ನೋಡ್ತಾ ಇದ್ದೀರಾ. ಇದು ಕೊಪ್ಪಳ ಅಂಜನಾದ್ರಿ ದೇವಸ್ಥಾನದ ದೃಶ್ಯಗಳು. ಅಲ್ಲಿನ ಅರ್ಚಕರು ದೇವಸ್ಥಾನವನ್ನ ಶುದ್ಧೀ ಕಾರ್ಯ ಮಾಡ್ತಾ ಇರುವುದನ್ನು ನೀವು ಗಮನಿಸ್ತಾ ಇರಬಹುದು. ಚಂದ್ರಗ್ರಹಣ ಮುಕ್ತಾಯವಾದಂಥ ಹಿನ್ನೆಲೆಯಲ್ಲಿ ದೇವಸ್ಥಾನಗಳು ಎಂದಿನಂತೆ ಇದೀಗ ಓಪನ್ ಆಗ್ತಾ ಇದೆ. ಭಕ್ತಾದಿಗಳಿಗೆ ದೇವರ ದರ್ಶನಕ್ಕೆ ಅವಕಾಶವನ್ನು ಮಾಡಿಕೊಡ್ಲಾಗ್ತಾ ಇದೆ.
ನಿತ್ಯಾನಂದ ನಿರ್ವಿಕಾರ ಕೇಶವ ನಾರಾಯಣ ಮಾಧವ ಗೋವಿಂದ ಶ್ರೀಕೃಷ್ಣ ನರಹರಿ ಭಕ್ತವತ್ಸಲ ಜಯ ಗುರು ಜಯ ಜಯ ಗುರು ಜಯ ಗುರು ಶಿವಚಿದಂಬರ ಸದ್ಗುರು. ಆನ್ ಮಾಡ್ಲಾ? ವಾಮದೇವಾಯ ನಮೋ, ಜ್ಯೇಷ್ಠಾಯ ನಮೋ, ಸಮಗಣಾಯ ನಮೋ, ಸರ್ವ ಭೂತ ಧಮನಾಯ ನಮೋ. ನಮಸ್ತೆ ಅಸ್ತರುದ್ರರೂಪೇಭ್ಯಃ ತತ್ಪುರುಷಾಯ ವಿದ್ಮಹೇ ಮಹಾದೇವಾಯ ಧೀಮಹಿ ತನ್ನೋ ರುದ್ರ ಪ್ರಚೋದಯಾತ್.